ಉತ್ತರೆಯು ಹುಷಿದರೆ ಎತ್ತಮ್ಮ ಮುನಿದರೆ, ಉತ್ತಮರು ತಪ್ಪಿ ನುಡಿದರೆ ಲೋಕವಿನ್ನೆತ್ತ ಹೋಗುವುದು ಸರ್ವಜ್ಞ.
ಹೌದು ಹೌದು. ಹಾ. ಹೌದೌದು.
ಉತ್ತರೆ ಮಳೆ ಆಗಲಿಲ್ಲ ಅಂದ್ರ ರೈತನ ಜನ್ಮ ವ್ಯರ್ಥ.
ಆಗ್ತದ.
ಹಡದ ತಾಯಿ ಮಕ್ಕಳ ಮೇಲೆ ಮುಣದ್ಲು ಅಂತಂದ್ರ ಮಕ್ಕಳ ಜೀವನ ಹಾಳಾಗ್ತದ.
ಹೌದು ಹೌದು.
ಉತ್ತಮರ ತಪ್ಪಿ ಮಾತಾಡಕತ್ರ ಅಂದ್ರ
ಅಡೇ.
ಲೋಕದ ಗಂತಿ ಇನ್ಯತ್ತ ಅಂತ ಕೇಳ್ತಾನವ.
ಹೌದು ಹೌದು ಹೌದು.
ಲೋಕದ ಗತಿ ಇನ್ಯತ್ತಪ್ಪ.
ಹೌದು.
ಬೆಳಗು ಮುಂಜಾನೆ ಸಮಯದಲ್ಲಿ ಒಂದು ಮಾತೇನಪ್ಪ ಅಂತ ಕೇಳಿದ್ರ,
ಏನ್ರಿ ಅದು?
ಗಂಡ ಹೆಂಡರ ಜಗಳ ವಸ್ತಿ ಬೀಳಬಾರ್ದು.
ಹಾ. ಹೋ.
ಏನು ಏನದ?
ವಸ್ತಿ ಬೀಳ್ಬಾರ್ದು. ಗಂಡ ಹೆಂಡ್ರ ಜಗಳ.
ಗಂಡ ಹೆಂಡರ ಜಗಳ ವಸ್ತಿ ಬೀಳಬಾರ್ದು.
ಹಾ.
ಅಣ್ಣ ತಮ್ಮರ ನ್ಯಾಯ ಮನೆ ಹೊರಸಲು ದಾಟಬಾರ್ದು.
ಹೌದು, ಅದೇನಾಗ್ತದ್ರಿ?
ಒಂದ ಊರಿನ ನ್ಯಾಯ ಇನ್ನೊಂದು ಊರಿಗೆ ಹೋಗಬಾರ್ದು.
ಹೌದು ಹೌದು ಹೌದು.
ಮಾಪಾಕ್ಯಾರಲ್ಲ.
ಹಾ.
ಒಂದು ಊರಿನ ನ್ಯಾಯ ಅಲ್ಲಿ ಕೊಡ್ರಿ, ಇಲ್ಲಿ ಅವ್ರ ಅಲ್ಲಿ ಕೊಡ್ರಿ.
ಇನ್ನೊಂದು ಊರಿಗೆ ಹಾ.
ಒಂದು ಊರಿನ ನ್ಯಾಯ ಇನ್ನೊಂದು ಊರಿಗೆ ಹೋಗಬಾರ್ದು.
ಹೌದೌದು.
ಯಾಕ ಅಂತ ಕೇಳಿದ್ರ, ಗಂಡ ಹೆಂಡತಿ ನ್ಯಾಯ ವಸ್ತಿ ಬಿತ್ತು ಅಂತಂದ್ರ ಆ ಗಂಡ ಹೆಂಡರ ಜೀವನ ಸುರಳಿತವಾಗಿ ನಡೆಯೋದಿಲ್ಲ.
ಯಾಕ್ರಿ ಅದು? ಹಾ. ಹಾ ಹಾ, ನಡೀದಿಲ್ಲ.
ಒಂದ ರಾತ್ರಿ ವಸ್ತಿ ಬಿತ್ತಂದ್ರ ವಿನಾಶ ಕಾಲಕ ವಿಪರೀತ ಬುದ್ಧಿ,
ಹಾ. ಹೌದೌದು.
ವಿನಾಶ ಕಾಲಕ ವಿಪರೀತ ಬುದ್ಧಿ ಮಣಿತಾನ ಒಡೆಯುವಂತ ಪ್ರಸಂಗ ಬರ್ತಾವ.
ವಿಪರೀತ ಬುದ್ಧಿ. ಹೌದು.
ಅಣ್ಣ ತಮ್ಮರ ಜಗಳ ಬಾಗಲು ಹೊರಸಲು ದಾಟ್ತಪ್ಪ ಅಂತಂದ್ರ ಕೆಡ ಸಾವಿರ ಸಾವಿರ ಮಂದಿ ಇರ್ತಾರ, ಕೂಡ್ ಸಾವಿರ ಇಬ್ಬರೇ ಇರ್ತಾರ.
ಹೌದು ಹೌದು. ಹಾ ಹಾ.
ಕೆಡ ಸಾವಿರ ಸಾವಿರ ಜನ ಇರ್ತಾರ, ಕೂಡ್ ಸಾವಿರ ಇಬ್ಬರೇ ಇರ್ತಾರ.
ಇರ್ತದ. ಹಾ ಹಾ.
ಈ ಇಬ್ಬರಿಗೂ ಅಣ್ಣ ತಮ್ಮಗ ಯಾವಾಗ ಒಡಿಸಿ ಬ್ಯಾರೆ ಮಾಡೋನು ಅನ್ನುವಂತ ಭಾವನಾ ಅವರಲ್ಲಿ ಇರ್ತದ.
ಹೌದು.
ಅಣ್ಣ ತಮ್ಮರ ನ್ಯಾಯ ಮನೆ ಹೊರಸಲು ದಾಟ್ತು ಅಂದ್ರ ಹರಿಬಿ ಹೋಗಿ ಹಂಚಾಗ್ತದ, ಹೊಳ್ಳಿ ಹರಿಬಿ ಆಗುದಿಲ್ಲ.
ಆಗುದಿಲ್ಲ ಆಗುದಿಲ್ಲ.
ಮನೆ ಒಡೆದ ಎರಡು ಭಾಗ ಆಗ್ತದ, ಒಲಿ ಎರಡು ಆಗ್ತಾವ ಪುಣ್ಯಾತ್ಮರೇ.
ಹಾ ಹಾ. ಹೌದು.
ಒಂದು ಊರಿನ ನ್ಯಾಯ ಇನ್ನೊಂದು ಊರಿಗೆ ಹೋಯ್ತಂದ್ರ ಏನಪ್ಪಾ ಸುಮ್ಮಿರವ್ರು ಹೆಂಗ?
ಹಾ ಹಾ. ಏ ಸುಮ್ದಾರ.
ಇದೊಂದ್ಸಲ ಬಂದದ್ದು ತಪ್ಪಾಗಿದ್ ನಮ್ದು. ಅದು ಮನ್ಯಾಗ ಚಿಗವು ಅನ್ಸ್ಕೊಂಗಿಲ್ಲ ಕರೆ, ಇಲ್ಲಿ ಅವ ಮಾತತ್ತಾನ ಅದು ಬೀರಪ್ಪ ನೋಡ್ಲಿ.
ಹಾ ಹಾ.
ಈಗಿನ ಮಕ್ಕಳ ಹೆಂಡ್ರ ಅನ್ಸಂಗಿಲ್ಲ ಕರೆ, ಇಲ್ಲಿ ಬಾಳ ಇರ್ತಾನ ಅವ್ರದ್ದು.
ಹೌದು ಹೌದು.
ಹಾ, ಅದು ನಿಮ್ಮ ತಪ್ಪಲ್ಲ, ಅದಕ್ಕೆ ಬ್ಯಾರೆದವ್ ಕೆಲಸ ಮಾಡತ್ತಾನ, ಅದನ್ನ ಅವ್ ಮಾಡ್ಲಿ. ಯಾಕ ಒಂದು ಊರಿನ ನ್ಯಾಯ ಇನ್ನೊಂದು ಊರಿಗೆ ಹೋಗ್ಬಾರ್ದು?
ಯಾಕ್ರಿ ಅದು?
ಒಂದು ಊರು ಒಳ್ಳೆಯ ಒಕ್ಕಟ್ಟದಿಂದ ನಡೀತಿತ್ತಂದ್ರ ಆ ಊರಾಗ ಯಾವಾಗ ಎರಡು ಪಾರ್ಟಿ ಮಾಡ್ಲಿ ಅನ್ನುವಂತ ಅದು ಬೇರೂರ್ ಅವರಲ್ಲಿ ಲೆಕ್ಕ ಇರ್ತದ ಪುಣ್ಯಾತ್ಮರೇ.
ಹೌದು ಹೌದು.
ಗಂಡ ಹೆಂಡರ ನ್ಯಾಯ ವಸ್ತಿ ಬೀಳಬಾರ್ದು, ಅಣ್ಣ ತಮ್ಮರ ನ್ಯಾಯ ಹೊರಸಲು ದಾಟಬಾರ್ದು, ಒಂದು ಊರಿನ ನ್ಯಾಯ ಇನ್ನೊಂದು ಊರಿಗೆ ಹೋಗಬಾರ್ದು.
ಹಾ ಹಾ. ಇನ್ನೊಂದು ರೀ. ಹೌದು ಹೌದು.
ಭೂಮಿ ಮೇಲೆ
ಹಾ
ಊರಾಗಿದ್ದದ್ದ ಒಂದ ಮನೆ ಬಡತನ ಪರಿಸ್ಥಿತಿ ಬಂದಾಗ ಮಾರಿದ್ರು ಸಹಿತ ಮುಂದ ಗಂಡ ಹೆಂಡತಿ ಕೂಡಿ ದುಡದ ಎರಡು ಮನೆ ಕಟ್ಟಬಹುದು, ಎರಡು ಮನೆ ಕಟ್ಟಬಹುದು.
ಹಾ ಹಾ. ಹೌದು ಹೌದು. ಕಟ್ಟಬಹುದು ಕಟ್ಟಬಹುದು. ಹಾ ಹಾ.
ಮತ್ತ ಗಂಡ ಹೆಂಡತಿಯಲ್ಲಿ ಏನೋ ನ್ಯಾಯ ಬಂದ,
ಹಾ. ಬಿಟ್ಟು ಬಂದ ಒಂದ್ ಸಡ್ಲ
ನೀವು ಮಾತಾಡಂದ್ರು ಮಾತಾಡಂಗಿಲ್ಲ ಒಪ್ಪ, ಮುಗದೈತಿ. ಇದೊಂದು ಕತಿ ಹೇಳ್ಬೇಕಾಗೈತಿ. ಇನ್ನು ಮುಂಜಾನೆ ನಮ್ಮ ಅವ್ವಗಳು ಎದ್ದು ಹೋಗೋರ್ದಾರು.
ಒಂದ
ಮನುಷ್ಯ ಜನ್ಮಕ್ಕೆ ಬಂದ ನಾವು ಹೆಂಗ್ ಇರ್ಬೇಕು ಅನ್ನುವಂಥದ್ದು ಒಂದು ಹೇಳಾಗತ್ತಿ. ನಾ ಏನ್ ವಿಷಯ ಮಾತಾಡತ್ತಿಲ್ಲ.
ಏ
ಗಂಡ ಹೆಂಡರಲ್ಲಿ ನ್ಯಾಯ ಬಂದ ಹ್ಯಾಂತಿ ಗಂಡ ಮನೆಯನ್ನು ಬಿಟ್ಟು ತವರು ಮನೆಗೆ ಕಾಗದ ತಗೊಂಡು ಹೋದ್ರು ಸಹಿತ ಈಗಿನ ಕಾಲದಾಗ ಹತ್ತತ್ತು ಹೆಂಡ್ರ ಆಗವರು ಅದಾರ.
ಅದಾರ ಅದಾರ.
ಹೌದಾ?
ಹಾ ಹಾ.
ಖರೆ ಮುಂಜಾನೆ ನಿಮಗೊಂದು ಕಿವಿ ಮಾತು ಹೇಳ್ತೀನಿ.
ಹಾ.
ಜನ್ಮ ಕೊಟ್ಟಂತ ತಾಯಿ ತಂದೆ ಒಂದೇ ಸಲ ಸಿಗ್ತಾರ ಪುಣ್ಯಾತ್ಮರೇ, ಒಂದೇ ಸಲ ಸಿಗ್ತಾರ, ಇನ್ನೊಂದು ಸಲ ನಮಗ ನಿಮಗ ಸಿಗುದಿಲ್ಲ.
ಹೌದು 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 ಹೌದು.
ಗಳಿಸಿದ್ರ ಭೂಮಿ ಹತ್ತು ಎಕರೆ ಸಿಗ್ತದ, ಕಟ್ಟಿದ್ರ ಮನೆ ಎರಡ್ ಆಗ್ತಾವ.
ಹೌದು.
ಗಂಡ ಹೆಂಡರಲ್ಲಿ ನ್ಯಾಯ ಬಂದ್ರ ಹತ್ತು ಹೆಂಡ್ರ ಆಗ್ಬಹುದು, ಹೆಣ್ಮಗಳು ಹತ್ತು ಗಂಡ್ರ ಆಗ್ಬಹುದು.
ಆಗ್ಬೋದು.
ಖರೆ ಜನ್ಮ ಕೊಟ್ಟಂತ ತಾಯಿ ತಂದೆ ಒಂದೇ ಸಲ ಸಿಗ್ತಾರ. ಜನ್ಮ ಕೊಟ್ಟಂತ ತಾಯಿ ತಂದೆ ಒಂದೇ ಸಲ ಸಿಗ್ತಾರ.
ಹಾ ಹಾ.
ಅಂತ ತಾಯಿ ತಂದೆ ಮನಸ್ಸನ್ನ ಮರಗಸಲಾರದೆ ತಾಯಿ ತಂದೆನ ಕುಲುಕುಲು ನಗಸುತ್ತಾ ಅವರ ಬಾಯಿ ನೋಡಿ ಉಣಿಸಿ ಯಾರ ಮನೆ ಒಳಗ ತಾಯಿ ತಂದೆಯನ್ನ ಸಂತೋಷದಿಂದ ಇಡ್ತಾರ ಅಂತ ಮಕ್ಕಳ ಮನೆಯಲ್ಲಿ ಮುಕ್ಕೋಟಿ ದೇವತೆಗಳ ಬಂದು ವಾಸ ಮಾಡ್ತಾರ ಅಂತೇಳಿ ಹಿಂದ ಜ್ಞಾನಿಗಳು ಹೇಳ್ಯಾರ ಮಾತಿಂದ ಜ್ಞಾನಿಗಳು ಹೇಳ್ಯಾರ ಮಾತ.
ಹೌದು. ಜ್ಞಾನಿಗಳು ಹೇಳ್ಯಾರ. ಹಾ ಹಾ.
ಇವತ್ತಿನ ದಿವಸ ಮನುಷ್ಯ ಜನ್ಮಕ್ಕೆ ಬಂದ ಮೇಲೆ ತಾಯಿ ತಂದೆ ಸೇವಾ ನಾವು ಯಾವ ರೀತಿ ಮಾಡಿದ್ರೆ ನಮ್ಮ ಜನ್ಮ ಸಫಲತೆ ಆಗ್ತದ ಅಂತಕ್ಕಂಥದ್ದು. ತಾಯಿ ತಂದೆ ಮೇಲೆ ಐದು ನುಡಿ ಕ್ಯಾಲಿ ಹಾಡಿ ಲಾಸ್ಟಕ್ಕ ಮಂಗಲಕ್ಕ ನಮ್ಮ ಇಂಗಳೇಶ್ವರ ಶಿವನ ಪಾಳೆ ಹೋಗ್ತದ.
ಹಾ ಹಾ. ಹಾ ಹಾ.
ತಾವೆಲ್ಲರೂ ಶಾಂತತೆಯಿಂದ ಕುಂತು ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು ಶರಣು ಶರಣಾರ್ಥಿಗಳನ್ನ ಹೇಳಿ ಎರಡು ವಾಕ್ಯಗಳನ್ನ ಮುಗಿಸ್ತಾ ಇದ್ದೀನಿ.
ಹಾ ಹಾ. ಮುಗಿಸ್ತ.
ತೇಳ.